ಮಾಧ್ಯಮಿಕರಿಗೆ ಆರ್ಥಿಕವಾಗಿ ಸ್ವಾಗತ ಮಾಡ್ತಾ ಇದ್ದಾರೆ ಮೊನ್ನೆ ತಾನೇ ನಾನು ಒಂದು ಪತ್ರಿಕೋಷ್ಠಿ ಮಾಡಿದ್ದೆ ಜನಾರ್ದನ ಪೂಜಾರಿ ಅವರ ಹೇಳಿಕೆಯ ವಿರುದ್ಧವಂತೂ ನಾನು ಮಾಧ್ಯಮ ಗೋಷ್ಠಿಯನ್ನ ನಡೆಸಿದೆ ಆ ಮಾಧ್ಯಮ ಗೋಷ್ಠಿಯಲ್ಲಿ ನಾನು ಜನಾರ್ಥನ ಪೂಜಾರಿ ಒಂದು ಪ್ರಶ್ನೆ ಮಾಡಿದ್ದೆ ನಿಮ್ಮ ಸಿದ್ಧಾಂತ ಗುರುರ ಸಿದ್ಧಾಂತವ ಅಥವಾ ಸಾವರ್ಕರ ಸಿದ್ಧಾಂತವಾ ಅಂತ ಒಂದು ಪ್ರಶ್ನೆ ಮಾಡಿದೆ ಈ ಒಂದು ಹೇಳಿಕೆಯನ್ನ ತಿರುಚಿ ಈಗ ಬಿಜೆಪಿ ಅವರು ನಿನ್ನೊಂದು ಪತ್ರಿಕೋಷ್ಠಿ ಮಾಡಿದರೆ ನನಗೆ ಮಾಧ್ಯಮದ ಬಂತು ಈ ಹಿಂದೆ ಕೂಡ ಭರತ್ ಶೆಟ್ರು ಮಂಗಳೂರಿನ ಅಂತ ಭರತ್ ಶೆಟ್ಟರು ಕೂಡ ಅದನ್ನು ಉಲ್ಲೇಖಿಸಿ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಕಾಂಗ್ರೆಸ್ ನಾಯಕರು ಅಂತ ಹೇಳುವಂತ ವಿಚಾರವನ್ನ ಮಾಧ್ಯಮದಲ್ಲಿ ಪ್ರಕಟವಾದ ನಾನು ನೋಡಿದ್ದೇನೆ ಆ ಬಳಿಕ ನಿನ್ನೆ ಒಂದು ದೃಶ್ಯ ಮಾಧ್ಯಮದಲ್ಲಿ ಹರೀಶ್ ಹರೀಶ್ನ ರವರು ಇವತ್ತು ನಾರಾಯಣ ಗುರುಗಳ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರು ಯಾರು ನಾರಾಯಣ ಗುರುಗಳನ್ನ ನಾವನಿಸಿದ್ದಾರೆ ಅಂತ ವಿಚಾರವನ್ನ ಇವತ್ತು ಏನು ವಿಚಾರ ಇದೆ ಅದನ್ನು ತಿರುಚಿ ಹೇಳುವಂತ ವಿಚಾರವನ್ನು ಮಾಡ್ತಾ ಇದ್ರಿ ನಾನು ನಿಮ್ಮಲ್ಲಿ ಪ್ರಶ್ನೆ ಕೇಳುವಂತದ್ದು ನಾರಾಯಣ ಗುರುಗಳ ಸಿದ್ಧಾಂತವನ್ನು ನಾವು ಒಪ್ಪಿಕೊಂಡಿದ್ದೇವೆ ಎಲ್ಲ ಧರ್ಮದ ಗುರುವ ಅವರ ಸಂದೇಶವನ್ನ ಅವರ ಆದರ್ಶವನ್ನ ಅವರ ಸಿದ್ಧಾಂತವನ್ನ ಒಪ್ಪಿಕೊಂಡಿದ್ದಾರೆ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತವೇ ಅಂತೇಳಿ ಪ್ರಶ್ನೆ ಮಾಡಿ ನಿಮ್ಮ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತ ಆಗ್ಬೇಕಿತ್ತು ಕಾವರ್ಕರ ಸಿದ್ಧಾಂತ ಅಲ್ಲ ಅಂತೇಳಿ ನಾನು ಪ್ರಶ್ನೆ ಮಾಡಿದ್ದನ್ನ ಇವರು ಇವರು ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ದಾರೆ ಅಂತ ಅಂತೇಳುವಂತ ಬಿಂಬಿಸುವಂತ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದಾರೆ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತವಾ ನಮ್ ಕೇಳಿ ಅಂತದೇ ನಾರಾಯಣ ಗುರುಗಳಿಗೆ ಅವಮಾನ ಇಲ್ಲಿ ಹೇಗೆ ಆಗ್ತದೆ ನನ್ನ ಪ್ರಶ್ನೆ ಯಾಕಂದ್ರೆ ಇವರು ಸುಳ್ಳುಗಳೇ ಇವರ ಬಂಡವಾಳ ಇವರು ಯಾವುದೇ ವಿಚಾರವನ್ನ ತಿರುಚಿ ಹೇಳಿಕೊಂಡೇ ರಾಜಕಾರಣ ಮಾಡುದು ಇವರ ಜಾಯಮಾನ ಈಗ ಇವತ್ತು ನಾನು ಹೇಳುವಂತದ್ದು ಯಾರು ಇದನ್ನ ಸೋಷಿಯಲ್ ಮೀಡಿಯಾ ಕೂಡ ಅದು ಬರ್ತಾ ಇದೆ ಮತ್ತೆ ಈ ನಾಯಕರುಗಳು ನಿನ್ನೆ ಪತ್ರಿಕೋಷ್ಠಿ ಮಾಡಿದ್ದಾರೆ ಕೂಡ ಮಾಧ್ಯಮದಲ್ಲಿ ಹೇಳಿದ್ದಾರೆ ಒಬ್ಬ ಜವಾಬ್ದಾರಿಯುತ ಶಾಸಕರಾಗಿರುವಂತ ಕೂಡ ಇದನ್ನು ತಿರುಚಿ ಇವತ್ತು ನಮ್ಮ ಮೇಲೆ ಆರೋಪ ಮಾಡುವಂತದನ್ನು ಒಂದು ಧರ್ಮವನ್ನ ಒಂದು ಜಾತಿಯನ್ನ ಒಂದು ಸಮುದಾಯವನ್ನ ಎತ್ತಿ ಕಟ್ಟುವಂತ ವಿಚಾರವನ್ನು ಇದು ಮಾಡುವಂತ ಕೆಲಸ ಮಾಡಿದ್ದಾರೆ ಇದು ಇವರ ಹಣೆ ಬರ ಬಿಜೆಪಿಯವರು ಈ ನಾಯಕರುಗಳ ಹಣೆ ಬರ ಇದೆ ನಾನು ಇಲ್ಲಿ ಹೇಳುವಂಥದ್ದು ಅಲ್ಲಿ ಧರ್ಮಸ್ಥಳದಲ್ಲಿ ಗುರುಡೆ ಏನು ಅಡಿಯುವಾಗ ಪೆಟ್ಟಾದಿ ಇವರ ಗುರುಡಿಗೆ ಗುರುಡೆ ಅಗತ್ಯ ಮಾಡಿದ ಅಲ್ಲಿ ಧರ್ಮಸ್ಥಳದಲ್ಲಿ ಪೆಟ್ಟಾದ ಮಾತ್ರ ಇವರ ಬ್ರೂಡಿಗೆ ಅಂದ್ರೆ ಪೆಟ್ಟಾದ ಬ್ರೂಡಾಗೆ ಮಾತಾಡ್ತಾ ಇದ್ದಾರೆ ಇವರು ವಿಶೇಷವಾಗಿ ನಾನು ಇವರೊಂದು ಪ್ರಶ್ನೆ ಕೇಳ್ತೇನೆ ನಾರಾಯಣ ಗುರುಗಳತ್ತ ಸಿದ್ಧಾಂತವನ್ನು ನಿಯೋಗ್ತೀರಾ ಅವರ ಆದೇಶವನ್ನು ನಿಯೋಗ್ತೀರಾ ಇಡೀ ಇತಿಹಾಸ ನೋಡಿದಾಗ ನಾರಾಯಣ ಗುರುಗಳು ಹೋಟ ಮಾಡಿದೆ ಇವರ ಮನುಸ್ಮೃತಿ ಸಿದ್ಧಾಂತದ ವಿರುದ್ಧ ಅವರ ಇತಿಹಾಸ ಇದೆ ಮತ್ತೊಬ್ಬರಿಂದ ದಿನ ಒಬ್ರು ಪತ್ರಿಕೆಗೋಷ್ಠಿಯಲ್ಲಿ ಕೇಳಿದ್ದಾರೆ ನಾರಾಯಣ ಗುರುಗಳ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರು ಯಾರು ನಾರಾಯಣ ಗುರುಗಳ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಏನು ಗೊತ್ತಿದೆ ನಾರಾಯಣ ಗುರುಗಳ ಬಗ್ಗೆ ನನಗೆ ಗೊತ್ತಿದೆ ಸ್ವಾಮಿ ನಾನು ಸ್ವಲ್ಪ ಅಲ್ಪ ಸ್ವಲ್ಪ ಓದಿದ್ದೇನೆ ನಿಮಗೆ ನಾರಾಯಣ ಗುರುಗಳ ಬಗ್ಗೆ ಗೊತ್ತಿಲ್ಲ ಅವರ ತತ್ವ ಏನು ಅವರ ಸಂದೇಶ ಏನು ಅವರ ಸಿದ್ಧಾಂತ ನಿಮಗೆ ಗೊತ್ತಿಲ್ಲ ಇವತ್ತು ಒಂದು ವೇಳೆ ಇಡೀ ಅವರ ಇತಿಹಾಸ ತೆಗೆದು ನೋಡಿದರೆ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ರೆ ಇದೇ ಬಿಜೆಪಿ ನಾಯಕರು ಮತ್ತೊಂದು ಬಿಜೆಪಿ ಪಕ್ಷ ಗುರುಗಳ ಟ್ಯಾಬ್ಲವನ್ನ ರಾಷ್ಟ್ರದ ಗದರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಆ ಟ್ಯಾಬ್ಲವನ್ನು ಕಲಿಸಿ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಕೇಳಿದಾಗ ಇದೇ ಬಿಜೆಪಿ ಕೇಂದ್ರ ಸರ್ಕಾರದ ತಿರಸ್ಕಾರ ಮಾಡಿದ್ದು ಶಂಕರ ಆದಿಶಂಕರಾಚಾರ್ಯನ ಆದಿಶಂಕರ್ ಯಾರು ಅವರನ್ನ ಟ್ಯಾಬ್ಲವನ್ನ ಕಲಿಸಬೇಕು ಅಂತ ಹೇಳಿದ್ದಂತ ಬಿಜೆಪಿಯ ಸರ್ಕಾರ ಇವತ್ತು ಪಠ್ಯಪುಸ್ತಕದಲ್ಲಿ ನಾರಾಯಣ ಗುರುಗಳ ಹೆಸರಿತನ್ನ ತೆಗಿಬೇಕು ಅಂತ ಹೇಳಿ ಉನ್ನಾರ ಮಾಡಿದ್ದು ಇದೇ ರಾಜ್ಯದಲ್ಲಿ ಬಿಜೆಪಿ ಸರ್ಕಾರ ಇವತ್ತು ನಾರಾಯಣ ಗುರುಗಳ ಪ್ರತಿಪಾದನೆ ಮಾಡಲಿಕ್ಕೆ ಇವ್ರಿಗೆ ಯಾವುದೇ ಹಕ್ಕಿಲ್ಲ ಇವತ್ತು ನಾರಾಯಣ ಗುರುಗಳ ಆದರ್ಶ ಸಂದೇಶ ಸಿದ್ಧಾಂತವನ್ನು ಮುಸಲ್ಮಾನರು ಒಪ್ಪಿಕೊಂಡಿದ್ದಾರೆ ಕ್ರೈಸ್ತರು ಒಪ್ಪಿಕೊಂಡು ಎಲ್ಲಾ ಧರ್ಮದವರು ಒಪ್ಪಿಕೊಂಡಿದ್ದಾರೆ ನಾರಾಯಣ ಗುರುಗಳು ಯಾರು ಅಂತ ನಮಗೆ ಇವರು ಪಾಠ ಮಾಡಬೇಕಾ ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ ಇವರು ನಿನ್ನ ಪತ್ರಿಕೋಷ್ಠಿಯಲ್ಲಿ ಮಾಡುವಾಗ ಕೂಡ ಬಿಜೆಪಿಯ ನಾರಾಯಣ ಗುರುಗಳ ಸಿದ್ಧಾಂತಕ್ಕೂ ಬಿಜೆಪಿಗೆ ಸಿದ್ಧಾಂತದ್ದು ಅವಿನಾಭಾವ ಸಂಬಂಧ ಇದೆ ಅಂತ ಹೇಳುವಂತ ವಿಚಾರವನ್ನು ಹೇಳಿ ಸುಳ್ಳು ಹೇಳಿ ಇವತ್ತು ನಾರಾಯಣ ಗುರುಗಳ ಸಿದ್ಧಾಂತಕ್ಕೆ ಇವರು ನಾರಾಯಣ ಗುರುಗಳಿಗೆ ಅವಮಾನ ಮಾಡಿದ್ವಿ ಇವರು ನಿನ್ನೆ ಪತ್ರಿಕೋಷ್ಠಿಯಲ್ಲಿ ಗದ್ರೋಚ್ವಸ ಕಾರ್ಯಕ್ರಮಕ್ಕೆ ಪೆರಡನ್ನ ಪೆರಡಿಗೆ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಟ್ಯಾಬ್ಲವನ್ನ ತಿರಸ್ಕಾರ ಮಾಡಿದಾಗ ಈ ಪಠ್ಯ ಪುಸ್ತಕವನ್ನ ಅದನ್ನು ತೆಗಿಬೇಕು ಅಂತ ಹುನ್ನರ ನಡೆಸಿದಾಗ ಪ್ರತಿ ಪ್ರತಿಭಟನೆ ಮಾಡಿದ್ದು ಕಾಂಗ್ರೆಸ್ನವರು ಪುತ್ತೂರಲ್ಲಿ ನಾನು ಮುಂಚಿನಲ್ಲಿ ಇದ್ದೆ ಪ್ರತಿಭಟನೆಯಲ್ಲಿ ಇಲ್ಲಿ ನಾವು ಇಲ್ಲಿಂದ ದರ್ಬೆಯಿಂದ ಕಿಲ್ಲೆ ಮೈದಾನವರಿಗೆ ಪ್ರತಿಭಟನೆ ಮಾಡಿದ್ದೇವೆ ಬಿಲ್ಲವ ಸಮಾಜ ಪ್ರತಿಭಟನೆ ಮಾಡಿದೆ ಆದರೆ ಯಾವತ್ತೂ ಕೂಡ ಈ ಬಿಜೆಪಿಯವರು ಈ ಬಿಜೆಪಿ ನಾಯಕರು ನಾಯಕರು ಪರ ನಿಂತಿಲ್ಲ ಇವತ್ತು ಏನು ತಿರಸ್ಕಾರ ಮಾಡಿದಾರ ಟ್ಯಾಬ್ಲವನ್ನ ಯಾವುದೇ ಆ ಪಾಠವನ್ನ ತೆಯುವಂತಹ ಏನು ಪ್ರಯತ್ನ ಮಾಡಿದ ಅದರ ಸಮರ್ಥನೆ ಮಾಡಿದ್ರು ಇದೇ ಬಿಜೆಪಿ ನಾಯಕರು ಹಾಗೆ ಎಲ್ಲಿ ಹೋಗಿದ್ರು ಸ್ವಾಮಿ ಇವರೆಲ್ಲ ಅಡಿಗೆ ಕೂತಿದ್ರು ನಿನ್ನೆ ಪತ್ರಿಕೋಷ್ಠಿ ಮಾಡಿ ಅಂತ ಕೆಲವು ಕಾಯ್ದೆ ಬೀಜಿಗಳಿದ್ದಾರಲ್ಲ ಅವರು ಆ ಸಂದರ್ಭದಲ್ಲಿ ಎಲ್ಲಿ ಅಡಿಗೆ ಕೂತಿದ್ರು ನನ್ನ ಪ್ರಶ್ನೆ ಇವತ್ತು ಎಷ್ಟು ದೊಡ್ಡ ಹೋರಾಟ ಆದಾಗ ಇವರು ಎಲ್ಲಿ ಅಡಿಗೆ ಕೂತಿದ್ರು ಇವ್ರು ಒಪ್ಪಿಸಬೇಕಿತ್ತಲ್ಲ ಇವರಿಗೆ ನಿಜವಾಗಿ ನಾರಾಯಣ ಗುರುಗಳ ಮೇಲೆ ಇವರಿಗೆ ಗೌರವ ಇದ್ರೆ ಅವರ ಸಂದೇಶವನ್ನ ಅವರ ಸಿದ್ಧಾಂತನ್ನ ಇವರು ಗೌರವಿಸುವಂತ ಒಂದು ವ್ಯಕ್ತಿಗಳಾಗಿದ್ರೆ ಅವತ್ತು ಅದನ್ನು ತಿರಸ್ಕಾರ ಮಾಡುವಾಗ ಜಿಲ್ಲಾ ಕೇಂದ್ರ ಸರ್ಕಾರ ಮನವೊಲಿಸಿ ಅವತ್ತು ಟ್ಯಾಬ್ಲವನ್ನು ಆ ಅಲ್ಲಿ ಅಳವಡಿಸಲಿಕ್ಕೆ ಅವಕಾಶ ಮಾಡಿ ಕೊಡಬೇಕಿತ್ತು ಪಠ್ಯ ಪುಸ್ತಕವನ್ನು ತೆಗೆಯುವಂತ ಒಂದು ವ್ಯಾಸ ಇವರು ಮಾಡಿದ್ದಾರೆ ಏನು ಮಾಡಿದ್ದಾರೆ ನಾರಾಯಣ ಗುರುಗಳಿಗೆ ನಾರಾಯಣ ಗುರುಗಳ ಇತಿಹಾಸವನ್ನು ನಾನು ಅವರಿಗೆ ಪಾಠ ಮಾಡ್ತೇನೆ ಅವ್ರು ಹೇಳ್ತಾರೆ ನಾರಾಯಣ ಗುರುಗಳಿಗೆ ಗೊತ್ತಿಲ್ಲ ಇವರಿಗೆ ಸ್ವಾಮಿ ನಾರಾಯಣ ಗುರುಗಳ ವಿಚಾರ ನನಗೆ ಗೊತ್ತಿಲ್ಲ ಪುಸ್ತಕ ಇದೆ ಬೇಕಾದ್ರೆ ಇವರಿಗೆ ಯಾರಿಗೂ ಗೊತ್ತಿಲ್ಲ ಅವರಿಗೆ ನಾನು ಪುಸ್ತಕವನ್ನ ಕಳಿಸಿಕೊಳ್ತೇನೆ ಅದು ಓದಲಿ ನಾರಾಯಣ ಗುರುಗಳ ನಾರಾಯಣ ಗುರುಗಳು ಕೇರಳದಲ್ಲಿ ಯಾವ ಯಾವ ಸಿದ್ಧಾಂತ ವಿರುದ್ಧ ಹೋರಾಟ ಮಾಡಿದ್ರು ಅದಕ್ಕೆ ಇತಿಹಾಸ ಇದೆ ಚರಿತ್ರೆ ಇದೆ ಒಬ್ಬ ಮಹಾನ್ ಮಾನವತಾವಾದಿ ಅಪ್ರತಿಮ ಒಬ್ಬ ಯಾವುದು ಅವರು ಮಾನವತಾವಾದಿ ಒಬ್ಬ ಮಹಾನ್ ದಾರ್ಶನಿಕ ಇವತ್ತು ಮೌನ ಕ್ರಾಂತಿಯ ಮೂಲಕ ಕೇರಳದಲ್ಲಿ ಇವತ್ತು ಸಾಮಾಜಿಕ ಹೋರಾಟ ಸಿದ್ಧಾಂತ ಸಾಮಾಜಿಕ ಚಂದನೆ ನಡೆಸಿ ಇವತ್ತು ಕೇರಳ ಯಾವ ರೀತಿ ಇತ್ತು ಮೊದಲು ಆನಂತರ ನಾರಾಯಣಗುರುಗಳ ಇವು ಹೋರಾಟದಿಂದಾಗಿ ಯಾವ ರೀತಿ ಕೇರಳದಲ್ಲಿ ಪರಿವರ್ತನೆ ಆಯಿತು ನಾರಾಯಣಗುರು ಮಾತು ಹೇಳಿದರೆ ವಿದ್ಯೆಯೇ ಸ್ವಾತಂತ್ರ್ಯ ಅವರ ಸಂದೇಶದಲ್ಲಿ ಹೇಳಿದರೆ ವಿದ್ಯೆಯೇ ಸ್ವಾತಂತ್ರ್ಯ ಅಂತ ಹೇಳಿ ಇವತ್ತು ಏನಾಗಿದೆ ಕೇರಳದಲ್ಲಿ ಅಯ್ಯಷ್ಟು ರಾ ದೇಶದಲ್ಲಿ ಅಯ್ಯಷ್ಟು ವಿದ್ಯಾವಂತರ ಒಂದು ರಾಜ್ಯ ಆಗಿದ್ರೆ ಅದು ಕೇರಳ ರಾಜ್ಯ ಅದು ನಾರಾಯಣಗುರುಗಳ ಸಿದ್ಧಾಂತ ನಾರಾಯಣಗುರುಗಳ ಸಿದ್ಧಾಂತ ಆಳವಾಗಿ ಬೇರೂರಿರುವುದರಿಂದ ಕೇರಳದಲ್ಲಿ ಬಿಜೆಪಿಗೆ ಇಲ್ಲದಾಗಿದೆ ಇವರು ಅರ್ಥ ಮಾಡ್ಕೊಳ್ಬೇಕು ಇವರು ಯಾವ ಸಿದ್ಧಾಂತವನ್ನು ಅಳವಡಿಸಿಕೊಂಡಿದ್ದಾರೆ ಇವರು ಇವರ ಕೋಮುವಾದಿ ಸಿದ್ಧಾಂತ ಇವರ ಮನುಸ್ಮೃತಿ ಇವ್ರದ್ದು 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 ಯಾವುದೇ ಇದ್ರು ಮನುಸ್ಮೃತಿ ಇವ್ರದ್ದು ಇವತ್ತು ನಾರಾಯಣ ಗುರುಗಳನ್ನ ಇವರು ನಾವು ನಾರಾಯಣ ಗುರು ನಾರಾಯಣ ಗುರು ಅಂತ ಬಾಯಲ್ಲಿ ಹೇಳುವುದಲ್ಲ ನಾರಾಯಣ ಗುರುಗಳನ್ನ ಇವರು ಗೌರವಿಸುವಂಥದ್ದು ಅವರ ಕಾರ್ಯಕ್ರಮಕ್ಕೆ ಸಾಕಾರ ಮಾಡುವಂತ ಮಾಡಿದ ಮಾತ್ರ ನಾರಾಯಣ ಗುರುಗಳಿಗೆ ಇವರು ಗೌರವ ಕೊಟ್ಟಂತ ಆಹ್ವಾನ ಮಾಡಿದ್ರು ನಾನು ಮೊಹಮ್ಮದ್ ಅಲಿ ಅಲ್ಲ ಇವತ್ತು ಏನ್ರಿ ಒಬ್ಬ ಮಾಹಸಕ ಒಬ್ಬ ಬಿಜೆಪಿಯ ನಾಯಕರುಗಳಿಗೆ ಮೊನ್ನೆ ತಾನೇ ಪತ್ರಿಗೋಷ್ಠಿ ಮಾಡಿದ ನಿನ್ನೆ ತಾನೇ ಪತ್ರಿಗೋಷ್ಠಿ ಮಾಡಿದಂಥವರಿಗೆ ಏನು ಓದ್ಲಿಕ್ಕೆ ಗೊತ್ತಿಲ್ವ ಕೇಳಲಿಕ್ಕೆ ಅರ್ಥ ಆಗೋದಿಲ್ವ ಅಂತ ನಾನು ಕೇಳೋದು ನನ್ನ ಇದರಲ್ಲಿ ಸ್ಪಷ್ಟವಾಗಿದೆ ಜನಾದರ ಪೂಜಾರಿ ಅವರ ಸಿದ್ಧಾಂತ ನಾರಾಯಣ ಗುರುಗಳ ಸಿದ್ಧಾಂತವ ಸಾವರ್ಕರ್ಗಳ ಸಿದ್ಧಾಂತವ ಅಂತ ಕೇಳುವಂಥದ್ದು ಆ ಪ್ರಶ್ನೆ ಮೂಡಿದ್ರು ನಾರಾಯಣ ಗುರುಗಳಿಗೆ ಅವಮಾನ ಆಗ್ತದ ಅವ್ರಿಗೆ ನಾನು ಸಾವಲು ನೇರವಾಗಿ ಚರ್ಚೆ ಮಾಡಿದ್ರೆ ಅದೇ ವಿಡಿಯೋ ಕ್ಲಿಪ್ಪಿಂಗ್ ಅನ್ನು ಇಟ್ಟುಕೊಂಡು ನಾನು ಎಲ್ಲಿಯಾದರೂ ಅವಮಾನ ಮಾಡಿದ್ರೆ ನಾನು ಬಹಿರಂಗ ಕ್ಷಮೆ ಅಂತ ರಾಜಕೀಯವಾಗಿ ನಾನು ನಿವೃತ್ತಿ ಸನ್ಯಾಸ ಸ್ವೀಕಾರ ಮಾಡ್ಲಿಕ್ಕೆ ಇದ್ದಾನೆ ಆದ್ರೆ ಇವರು ಪ್ರೂವ್ ಮಾಡಬೇಕು ಇನ್ನು ಎಲ್ಲಿಯಾದ್ರು ಇದೇ ಅಪಪ್ರಚಾರ ಮಾಡಿಕೊಂಡು ಹೋದ್ರೆ ಖಂಡಿತವಾಗಿ ಅವರ ಮೇಲೆ ಮುಖ ನಾನು ಇವ್ರಿಗಿದೇ ಕೆಲಸ ರೀ ಗುರುಡೆ ಬಿಡುದೇ ಕೆಲಸ ನಿನ್ನೆ ಗುರುಡೆ ಗುರುಡೆಾನ ಅಂತ ಹೇಳಿ ಗುರುಡೆ ಬಿಡುವುದು ಇವರು ಸುಳ್ಳನ್ನ ಸತ್ಯ ಸುಳ್ಳ ಸತ್ಯವನ್ನ ಸುಳ್ಳು ಅಂತ ಹೇಳಿ ಬಿಂಬಿಸುವಂತ ಕೆಲಸ ಮಾಡಿ ನಿರಂತರವಾಗಿ ಇವರು ನಾನು ಹೇಳುವಂತದ್ದು ಇವರಿಗೆ ಕನ್ನಡ ಅಕ್ಷರ ಗೊತ್ತಿಲ್ಲ ಇದ್ರೆ ಇವರಿಗೆ ಓದಿ ಅರ್ಥೈಸ್ಲಿಕ್ಕೆ ಇವರಿಗೆ ಗೊತ್ತಿಲ್ಲ ಆದ್ರೆ ನಾನು ಸರ್ಕಾರ ಕೇಳಿದ್ರೆ ವಯಸ್ಸೆ ಶಿಕ್ಷಣ ಶಾಲೆ ತೆರೀಬೇಕು ಈ ಬಿಜೆಪಿ ಅವರಿಗೆ ಅಲ್ಲಿ ಕಲಿಸ್ಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡಬೇಕು ಮೊದಲಿದ್ದು ವಯಸ್ಕ ಶಿಕ್ಷಣ ಶಾಲೆ ಈಗ ಒಬ್ಬ ಗುಣ ತೆರೀಬೇಕು ಸಂಪೂರ್ಣ ಸಾಕ್ಷತಾ ಜಿಲ್ಲೆ ಅಂತ ಆಗಿದೆ ಆದರೆ ಅಧ್ಯಕ್ಷಸ್ಥರು ಇದ್ದಾರೆ ಅದರಲ್ಲಿ ಬಿಜೆಪಿಯವರು ಜಾಸ್ತಿ ಇದ್ದಾರೆ ಮಾತಾಡಿದ ಅದ್ ತಿರುಚಿ ಮಾತಾಡುವಂತಿದ್ರೆ ಇದಕ್ಕೆ ಅರ್ಥ ಇದೆಯಾ ಇದು ಜನಾದನ ಪೂಜಾರಿಯ ಬಗ್ಗೆ ಬಹಳಷ್ಟು ಪ್ರೇಮ ಪ್ರೀತಿ ಇವರಿಗೆ ಉಕ್ಕಿ ಬಂದಿದೆ ಜನಾದರ ಪೂಜಾರಿ ಅವರ ರಾಜಕೀಯ ಇತಿಹಾಸದಲ್ಲಿ ಅತಿ ಹೆಚ್ಚು ಗಿರುಕುಳ ಅತಿ ಹೆಚ್ಚು ಅಪಪ್ರಚಾರ ಮಾಡಿದ್ದು ಇದೇ ಬಿಜೆಪಿ ನಾಯಕರು ಬಿಜೆಪಿ ಅವರು ಅವರನ್ನು ಅಪಪ್ರಚಾರದಲ್ಲಿ ಸೋಲಿಸುತ್ತಿದೆ ಬಿಜೆಪಿ ಅವರು ಒಂದು ಹಂತದಲ್ಲಿ ಇದೇ ಪುತ್ತೂರಿನ ಪಾಟೀಲ್ ನಲ್ಲಿ ಅವರನ್ನು ಚೂರಿತ ಮಾಡಲಿಕ್ಕೆ ಪ್ರಚೋದನೆ ಕೊಟ್ಟದರು ಕೂಡ ಇದೇ ಯಾರು ಬಿಜೆಪಿ ನಾಯಕರುಗಳು ಇವತ್ತು ಜನಾದರ ಪೂಜಾರಿ ಅವರು ಬಹಳಷ್ಟು ಪ್ರೀತಿ ಇವರಿಗೆ ನೋಡಿ ಇತಿಹಾಸದ ನೋಡಿ ಪೊಲಿಟಿಕಲ್ ಗ್ರಾಫಿಕ್ ತೆಗೆದು ನೋಡಿ ಜನಾರ್ದನ ಪೂಜಾರಿ ಯಾವ ತರ ಸಾಲ ಮೇಲೆ ಮಾಡಿದಾಗ ತೊಂದರೆ ಕೊಟ್ಟಿದ್ದಾರೆ ಯಾವುದೇ ಕಾರ್ಯಕ್ರಮಕ್ಕೆ ತೊಂದರೆ ಕೊಟ್ಟಿದ್ದಾರೆ ಇವರು ಜನಾರ್ದನ ಪೂಜಾರಿ ಜನ ಕಾರ್ಯ ಕಾರ್ಯಕ್ರಮಕ್ಕೆ ಅತಿ ಹೆಚ್ಚು ವಿರುದ್ಧ ಮಾಡಿದಂತಿದ್ರೆ ಅದು ಬಿಜೆಪಿಯವರು ನಾಯಕರು ಹೀಗೇ ಬಿಜೆಪಿ ಬರ್ತದೆ ಜನಾರ್ದನ ಪೂಜಾರಿ ಭಾರತ ನಾಯಕರು ಅಂತ ಹೇಳಿ ಅವರು ಮಹಾನ್ ನಾಯಕರೇ ನಾನು ಇಲ್ಲ ಅಂತ ಹೇಳುದಿಲ್ಲ ಇದೇ ಜನಾರ್ದನ ಪೂಜಾರಿಯನ್ನ ಹಾದಿ ತಪ್ಪಿಸಿದ್ರೆ ಇದೇ ಅರಿಷ್ಟೇ ಬಂಟ್ವಾಲ್ ಎಲ್ಲಿಯಾದ್ರೂ ಅವ್ರು ಏನಾದ್ರೂ ಎಡವಟ್ಟು ಮಾಡಿದ್ರೆ ಅದು ಎಡ್ ಹರಿಗೃಷ್ಣ ಪ್ರಚೋದನೆಯಲ್ಲಿ ಹೊರತು ಅದರ ಹಿಂದೆ ಇದ್ದದ್ದು ಹರಿಕೃಷ್ಣ ಬಂಟೋಲ್ ಹೊರತು ಬೇರೆ ಯಾರಲ್ಲ ಗುರುಗಳ ಸಿದ್ಧಾಂತವನ್ನ ಹೇಳಿಕೊಂಡು ನಿನ್ನ ನಾನು ಅವರ ಕ್ಲಿಪ್ಪಿಂಗ್ಸ್ ಬಿಜೆಪಿಯ ಸಾಲ ಹಾಕೊಂಡು ನಾರಾಯಣ ಗುರುಗಳ ಸಿದ್ಧಾಂತವನ್ನ ಪ್ರತಿಪಾದನೆ ಮಾಡ್ತೇನೆ ನಾಚಿಕೆ ಆಗ್ಬೇಕು ಇವರಿಗೆ ಅದೇ ಅವಮಾನ ಯಾವ ಸಿದ್ಧಾಂತವನ್ನು ಒಪ್ಪಿಕೊಂಡಿದ್ದಾರೆ ನಾರಾಯಣ ಗುರುಗಳ ಸಿದ್ಧಾಂತ ವಿರುದ್ಧವಾದಂತ ಸಿದ್ಧಾಂತ ಆ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡುವಾಗ ನಾರಾಯಣಗುರು ಅನ್ಯ ಆಗಿದೆ ಅಂತೇಳಿ ಅವಮಾನ ಆಗಿದೆ ಅಂತೇಳಿ ಬಿಜೆಪಿ ಶಾಲಾ ಹಾಕಿಕೊಂಡು ಈ ಹರಿಷ್ಣಭಂಡ್ರಲ್ಲಿ ಮಾತಾಡ್ತಾರೆ ಪೂಜಾರಿಯ ಹೇಳಿಕೆ ಹಿಂದೆ ಮೊನ್ನೆ ನಾನು ಪೂಜಾರಿ ಒಂದು ಹೇಳಿಕೆ ಬಗ್ಗೆ ಧರ್ಮಸ್ಥಳ ಪ್ರಕರಣದಲ್ಲಿ ನಮ್ಮನ್ನು ನೆಲೆ ಇಲ್ಲಿ ಕಮಿನಲ್ ಆ ಎಂತ ಆ ಕೋಮು ಉದ್ರೇಕವಾಗಿ ಯಾವುದೇ ಒಂದು ಘಟನೆ ನಡೆಯದ ರೀತಿಯಲ್ಲಿ ನಾವು ವಾತಾವರಣ ನಿರ್ಮಾಣ ಮಾಡಬೇಕು ಅದಕ್ಕೆ ಯಾವುದೇ ರೀತಿಯ ರೀತಿಯಲ್ಲಿ ಹೇಳಿಕೆ ಕೊಡಬಾರ್ದು ಅಂತೇಳಿ ಜನಾಂದನ ಪೂಜಾರಿ ಅವ್ರಿಗೆ ನಾನು ಹೇಳಿ ಸರಿ ಆದ್ರೆ ಇವತ್ತು ನನ್ನತ್ರ ಗೊತ್ತಾಯ್ತು ಅವ್ರಿಗೆ ಪ್ರಾಯ ಆಗಿದೆ ಪಾಪ ಅವರನ್ನ ಆ ಹೇಳಿಕೆ ಕೊಡಿಸುವ ಹಿಂದೆ ಈ ಅರಿಷ್ಠ ಭಟ್ ಮಾತ್ರ ಬಿಜೆಪಿಯವ್ರು ನನಗೆ ನಂತರ ಗೊತ್ತಾಯ್ತು ಅದು ಮೊದಲ ಗೊತ್ತಿರೋದು ನಾನು ಬೇರೆನೆ ಮಾತಾಡ್ತಿದ್ದೆ ಜನಾರ್ದನ ಪೂಜಾರಿಯವನ್ನ ಇವ್ರ ಎಲ್ಲಾ ಹಾದಿ ತಪ್ಪಿಯೋ ಕೆಲಸ ಮಾಡಿಸಿ ಅವರು ಕಾಂಗ್ರೆಸ್ ಅಲ್ಲಿ ಇದ್ದಾರಲ್ಲ ಇವ್ರ ಯಾಕೆ ಬಿಜೆಪಿಗೆ ಹೋದ್ರು ಬಂತು ಅಲ್ಲಿ ಬಿಜೆಪಿ ಇದ್ದವ ರ ಜನಾಧನ ಪೂಜಾರಿ ಒಟ್ಟಿಗೆ ಬಂದು ಜನಾರ್ದನ ಪೂಜಾರಿಯಲ್ಲಿ ಏನು ಆಗುದಿಲ್ಲ ಅಂತ ಹೇಳುವಾಗ ಅಧಿಕಾರ ಇಲ್ಲದಾಗಲ್ಲ ಅಧಿಕಾರ ಇದ್ದಾಗ ಜನಾರ್ದನ ಪೂಜಾರಿ ಒಟ್ಟಿಗೆ ಇವರೆಲ್ಲ ಇದ್ರು ಅಧಿಕಾರ ಹೋದ ಬಳಿಕ ಇವರಿಗೆ ಜನಾರ್ದನ ಪೂಜಾರಿ ಪೂಜಾರಿಯಿಂದ ಏನು ಪ್ರಯೋಜನ ಆಗುದಿಲ್ಲ ಅಂದ್ರೆ ಬಿಜೆಪಿ ಹೋದ್ರು ಇವರು ಇದೇ ಹರಿಷ್ಠ ಅಂತು ಅಲ್ಲಿ ಕಾಂಗ್ರೆಸ್ ಇದ್ದಾಗ ತರ ಮಾತಾಡ್ತಾರೆ ಬಿಜೆಪಿಗೆ ಹೋದಾಗ ತರ ಮಾತಾಡ್ತಾರೆ ಅಂತ ಹೇಳಿ ಅವರಲ್ಲೇ ಕೇಳಿ ಅವ್ರಿಗೆ ಎಷ್ಟು ಈ ಸಮಾಜದಲ್ಲಿ ಗೌರವ ಕೊಡ್ತಾ ಇದ್ದಾರೆ ಅಂತ ಹೇಳಿ ಭರತ್ ಶೆಟ್ಟಿ ನಾನು ಒಂದು ಪ್ರಶ್ನೆ ಕೇಳ್ತೇನೆ ವೇದಾಸ್ ಕಾಮತ್ ಭರತ್ ಶೆಟ್ಟಿ ಮಂಗಳೂರ ಶಾಸಕರು ಈ ಜಿಲ್ಲೆಗೆ ಪ್ರಪಥಮವಾಗಿ ಬಂದದ್ದು ನಾರಾಯಣರು ಬಂದಿದ್ರೆ ಮಂಗಳೂರಿಗೆ ರೈಲ್ನಲ್ಲಿ ಅದಕ್ಕೆ ಮಂಗಳೂರಿನ ಮಹಾನಗರ ಪಾಲಿಕೆಯಲ್ಲಿ ಒಂದು ನಿರ್ಣಯ ಕೈಗೊಂಡಿದ್ರು ಆ ನಮ್ಮ ಮಂಗಳೂರಿನ ಹಂಪನಗಟ್ಟೆಯಲ್ಲಿ ರೈಲ್ವೆ ನಿಲ್ದಾಣಕ್ಕೆ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರು ಸ್ವಾಮಿಗಳ ಹೆಸರಿಡಬೇಕು ಅಂತ ಹೇಳುವಂತ ನಿರ್ಣಯ ಕೈಗೊಂಡಿದ್ರು ಕೂಡ ಬಿಜೆಪಿಯಲ್ಲಿ ಸೆಂಟ್ರಲ್ ಮಾಡ್ಬೇಕು ಬಿಜೆಪಿ ಇರ್ತವ್ರಿಗೆ ಮಾಡಿಲ್ಲ ಇದು ನಾರಾಯಣ ಗುರು ಒಂದು ಗೌರವ ನಾಳೆ ಗಿಲಿ ಎಲ್ಲ ಕಾರ್ಯಕ್ರಮ ತೋರಿಸ್ಬೇಕು ಇವರು ಇವ್ರು ಹೇಗಿ ನಾರಾಯಣಗುರುಗಳ ಸಿದ್ಧಾಂತವನ್ನ ಒಪ್ಕೊಳ್ತಾರೆ ನಾರಾಯಣಗಿರಿಗಳ ಸಿದ್ಧಾಂತವನ್ನ ನಿಜವಾಗಿ ಒಪ್ಪಿಕೊಂಡ್ರೆ ಇವರು ಬಿಜೆಪಿಲಿ ಇರ್ಲಿಕ್ಕೆ ಸಾಧ್ಯ ಇಲ್ಲ ದ್ವಂದ್ವ ಸಿದ್ಧಾಂತ ಇವರು ಇವರು ಹೆಸರಿಗೆ ನಾರಾಯಣ ಗುರುಗಳು ಹೇಳುವಂತದ್ದು ಹೇಳುವಂಥದ್ದು ನಾರಾಯಣ ಗುರುಗಳ ಸಿದ್ಧಾಂತದ ವಿರುದ್ಧವಾಗಿ ಅಂತ ಇವತ್ತು ನಾನು ಒಂದೇ ಹೇಳುವಂಥದ್ದು ತಿರುಚಿಬೇಡಿ ಯಾವುದೇ ಹೇಳಿಕೆನೇ ತಿರುಚಿಬೇಡಿ ಜನರಿಗೆ ಗೊತ್ತಿಲ್ಲ ನಾನು ತುಂಬಾ ಜನರಿಗೆ ಮಾತಾಡೋ ನಾನು ಬಿಜೆಪಿ ಬಿಜೆಪಿಯವರ ಬಗ್ಗೆ ನಾನು ಮಾತಾಡೋದಿಲ್ಲ ಹಲವಾರು ಬಿಜೆಪಿ ಬಿಜೆಪಿ ಪುತ್ತೂರ ಕೂಡ ಕೂಡ ಚರ್ಚೆ ನಾವು ಮಾತಾಡುವಾಗ ಚರ್ಚೆ ಮಾಡಿದಾಗ ನೀ ಮಾಡಿದ ಮಾತಾಡಿ ಸರಿ ಇದೆ ಅಂತ ಹೇಳಿದ್ದಾರೆ ನಾನು ಏನೋ ಸೋಷಿಯಲ್ ಮೀಡಿಯಾ ಬಂದಾಗ ಕೆಲವೊಂದು ನನ್ನ ಆತ್ಮೀಯ ಬಿಜೆಪಿ ನಾಯಕರು ನಾನು ಮಾತಾಡಿದಾಗ ನಿಮ್ ಸರಿ ಇದನ್ನೇ ಅವಮಾನ ಮಾಡಿಲ್ಲ ಅಂದ್ರು ನಿನ್ನೆ ಮಾಡಿದ ಪ್ರಶ್ನೆ ಹಿಂದೆ ಸುಪಾರಿ ಇದೆ ನನ್ನ ರಾಜಕೀಯ ವಿರೋಧಿಗಳ ಸುಪಾರಿ ಪಡ್ಕೊಂಡು ನಿನ್ನೆ ಪತ್ರಿಕೋಷ್ಠಿ ಮಾಡಿದ್ದು ನಾನು ನಿನ್ನೆ ಪತ್ರಿಕೋಷ್ಠಿ ಮಾಡಿದ ವ್ಯಕ್ತಿಹತ್ವ ಕೇಳಿದ್ದೇನೆ ಅಲ್ಲಿ ಕೂತೋರ ಹತ್ರ ನೀವು ಜೀವ ಮಾಡಿದಲ್ಲಿ ಪೂಜಾರಿ ಅವರಿಗೆ ಓಟ್ ಹಾಕಿದ್ರ ಯಾವ್ದಾದ್ರೆ ಓಟ್ ಹಾಕಿದ್ರೆ ನಾವು ಸೋತಾಗಲು ಗೆದ್ದಾಗಲು ಈಗಲೂ ಅವರ ಪರ ಇದ್ದೇವೆ ಅವರ ಹೇಳಿಕೆ ಬಗ್ಗೆ ಮಾತ್ರ ನಾವು ಮಾತಾಡಿದ ಮೊನ್ನೆ ಹೇಳಿಕೆ ಕೊಡಬಾರ್ದು ಹೇಳಿ ಆದರೆ ಇದರ ಹಿಂದೆ ಬಿ ಜೆ ಜನಾರ್ದರ ಪೂಜೆ ಅವರನ್ನ ಎಡೌಟ್ ಮಾಡಿಸ್ಲಿಕ್ಕೆ ಎಲ್ಲ ಬಿ ತಂತ್ರಗಾರಿಕೆಯನ್ನ ಇವರು ಬಿಜೆಪಿಯರು ಮಾಡ್ತಾ ಇದ್ದಾರೆ ಇವತ್ತು ಷಡ್ಯಂತ್ರ ಷಡ್ಯಂತ್ರ ಗುರುಡೆ ಗ್ಯಾಂಗು ಆ ಗ್ಯಾಂಗು ಹೇಳಿ ಯಾವ ಗ್ಯಾಂಗು ಇನ್ನೊಂದು ಪತ್ರಿಕೋ ಉದ್ದ ಉದ್ದಾಗ್ತದೆ ಅದು ಹೇಳುವಾಗ ನಿಮಗೆ ಬರೀಲಿಕ್ಕೆ ಸಾಧ್ಯ ಇಲ್ಲ ಯಾವ ಧರ್ಮಸ್ಥಳದ ಹಿಂದೆ ಇರುವಂತಹ ಷಡ್ಯಂತ್ರಗಳು ಯಾರು ಅಂತ ಅಂತೇಳಿ ಒಂದಿಷ್ಟು ಹೇಳ್ತಾನೆ ನಿಮ್ಗೆ ಯಾವ ಸಂಘಟನೆ ಅಂತ ಹೇಳ್ತಾನೆ ನಿಮಗೆ ಅದು ಯಾರಲ್ಲ ಯಾರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದು ಷಡ್ಯಂತ್ರ ಮಾಡೋದು ಇವರು ಇವರು ಬಂದು ನಿನ್ನೆ ಹೇಳಿದ್ರೆ ಕೇರಳಕ್ಕೂ ಮತ್ತು ನಮ್ಮ ಜಿಲ್ಲೆಗೂ ಅವಿನಭಾವ ಸಂಬಂಧ ಇದೆ ಅಂತೇಳಿ ಮಾತು ಮಾತಿ ಹೇಳೋದು ಕೇರಳ ಮಾತು ಮಾತಿಗೆ ಕೇರಳ ಮಾತು ಮಾತಿಗೆ ಕೇರಳ ಅದರಲ್ಲೂ ಗೊತ್ತಾಗ್ತದೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಕೇರಳ ಇಡೀ ರಾಜ್ಯ ಅಳವಡಿಸಿಕೊಂಡಿದೆ ಕೇರಳವನ್ನು ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ ಇವರಿಗೆ ಇವ್ರು ಸಹಿಸೋದಿಲ್ಲ ಯಾಕೆ ಅಂತ ಹೇಳಿದ್ರೆ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಅಳವಡಿಸಿಕೊಂಡ ಕಾರಣ ಇದು ಒಳಗಿಂದ ಇವರು ನಾರಾಯಣ ಗುರುಗಳ ನಿವೇಶನ ಮಾಡ್ತಾ ಇದ್ದಾರೆ ಇಲ್ಲ ಮಾತು ಮಾತಿಗೆ ಈ ನಿನ್ನೆ ಹೇಳ್ತಾರೆ ಕೇರಳಕ್ಕೂ ಮತ್ತು ನಮಗೆ ಇಲ್ಲಕ್ಕೆ ನಮ್ಮ ಜಿಲ್ಲೆಗೂ ಕೇರಳ ಅಭಿಮಾನ ಸಂಬಂಧ ಅಲ್ಲಿ ಅಸೆಂಬ್ಲಿಯಲ್ಲಿ ಹೇಳ್ತಾರೆ ಕೇರಳದವರು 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 ಅಂತೇಳಿ ಹೆಚ್ಚು ದ್ವೇಷಿಸ್ತಾರೆ ನೋಡಿ ಇವ್ರು ಬಹಿರಂಗ ಸವಾಲಿಗೆ ಬರ್ಬೇಕು ಚರ್ಚೆಗೆ ಬರ್ಬೇಕು ಇವರು ತುಂಬ ಎಲ್ಲ ಅವಳು ತಿರುಚಿಕೊಂಡು ಹೋಗುದ್ರಿ ಇವರಿಗೆ ತಿರುಚುದೇ ಏನ್ ಧರ್ಮಸ್ಥಳದಲ್ಲಿ ಮಾಡ್ತಾ ಇದ್ದ ಧರ್ಮ ಪ್ರಕಾರದಲ್ಲಿ ಯಾವ ತರ ಉಲ್ಟೆಲ್ಲ ಹೊಡಿತಿದ್ರ ಅಂತ ಕತೆ ಬೇರೆ ಇದೆ ತಿರುಚುವ ಕೆಲಸ ಮೊನ್ನೆ ಎಸೆಂಬ್ಲಿಯಲ್ಲಿ ಕೂಡ ಚರ್ಚೆ ಆಯ್ತು ಹರೀಶ್ ಮುಂಜೆ ಹೇಳಿದ್ದು ಇಪ್ಪತ್ತಾಕು ಜನರನ್ನು ಮಾಡ್ರೆ ಮಾಡಿದ್ರು ಅಂದ್ರೆ ಹರೀಶ್ ಮುಂಜೆ ಹೇಳಿತು ತಿಮರೋಡಿಯವ್ರಿ ಅಂತ ಹೇಳಿದ್ರು ಹರೀಶ್ ಮುಂಜೆ ಹೇಗೆ ಹೇಳಿದ್ದಾರೆ ಇದು ಸತ್ಯ ಅಂತ ಹೇಳಿದ್ದು ಅಷ್ಟೇ ಈಗ ತಿರುಚಿ ಈಗ ಏನಾಗಿದೆ ತಿಮರೋಡಿ ಮೇಲೆ ಅತ್ಯಂತ ಕೊಡ್ಬೇಕಂತ ಹೋಗುವಾಗ ಅದು ಹರಿಶಿನ ಪೂಂಜನ ಮೂಡಕ್ಕೆ ಬಂದಿದೆ ಕೂಡಲೇ ಹರೀಶ್ ಪುಂಜ ಅದು ಎಡಿಟ್ ಮಾಡಿದ್ದಾರೆ ಇವ್ರದಲ್ಲೇ ಎಡಿಟ್ ನಾನು ಹೇಳಿದೆ ಎಫ್ ಎಸ್ ಎಲ್ ಕಳಿಸ್ಬೇಕದನ್ನ ಯಾರು ಎಡಿಟ್ ಮಾಡಿದ್ದು ತಿರುಚುದ ನಿಲ್ಲಿಸ್ಬೇಕು ಇವರಿಗೆ ಭರತ್ ಶೆಟ್ಟಿಗೆ ಇವತ್ತು ಏನಾಗಿದೆ ಅಂದ್ರೆ ಭರತ್ ಶೆಟ್ಟಿಗೆ ನಾಲ್ಕೆ ತರ ಸ್ಟಾರ್ಟ್ ಆಗಿದೆ ಇವತ್ತು ಆ ಕಟ್ಟುನಿಟ್ಟಿನ ಅಧಿಕಾರಿಗಳಿಗೆ ಬಂದಿದ್ದಾರೆ ಜಿಲ್ಲೆಗೆ ಎಸ್ ಪಿ ಬಂದಿದ್ದಾರೆ ಮಂಗಳೂರು ಕಮಿಷನ್ ಬಂದಿದ್ದಾರೆ ಬೇಕೇ ಬಿಟ್ಟು ಮಾತಾಡ್ಲಿಕ್ಕೆ ಗೊತ್ತಿಲ್ಲ ಅವರಿಗೆ ಹೋಗುದು ದ್ವೇಷ ಭಾಷಣ ಮಾಡಲಿಕ್ಕೆ ಆಗುದಿಲ್ಲ ಈಗ ಸುಬ್ಣೆ ಕೂತಿದ್ದಾರೆ ಬಾಯಿ ಮುಚ್ಚಿ ಕೂತಿದರೆ ಹೆದ್ರಿ ಅದಕ್ಕೆ ನಾಳೆಗೆ ಕೆರೆದು ಸ್ಟಾರ್ಟ್ ಆಗಿದೆ ಏನಾದರೂ ಬರ್ಬೇಕಲ್ಲ ಫೀಲ್ಡ್ ಅಲ್ಲಿ ಇರಬೇಕು ಅದಕ್ಕೆ ಮೊಹಮ್ಮದ್ ಅಲ್ಲಿ ಅನ್ನೋ ವಜಾ ಮಾಡಿ ನಾರಾಯಣ ಗುರುಗಳಿಗೆ ಅವಮಾನ ಆಗಿದೆ ನಾಚಿಕೆ ಆಗಬೇಕು ಒಂದು ಎಂ ಎಲ್ ಎ ಒಂದು ವ್ಯಕ್ತಿ ಒಂದು ಒಂದು ವಿಡಿಯೋ ಕ್ಲಿಪ್ಸ್ ಅಲ್ಲಿ ಹೇಳಿದಂತ ಒಂದು ಆ ಪತ್ರಿಕೋಷ್ಠರ ಅರ್ಥೈಸ ಅರ್ಥೈಸಲಿಕ್ಕೆ ಆಗುದಿಲ್ಲ ಅಂದ್ರೆ ಇವರು ಏನು ನಮ್ಮ ಕ್ಷೇತ್ರಕ್ಕೆ ಮಾಡ್ತಾರೆ ನಮ್ಮ ಜಿಲ್ಲೆಗೆ ಏನು ಅಭಿವೃದ್ಧಿ ಮಾಡ್ತಾರೆ ಯೋಗ್ಯತೆ ಇಲ್ಲದವ್ರು ಇವರು ಇವರ ಸಂಸ್ಕೃತಿ ಇವರ ಸಂಸ್ಕಾರ ಇವರ ನಾಳೆಗೆ ಎಲ್ಬಿದೆಯಾ ಅವರು ನಾಳೆಗೆ ಯಾರಿಗೆ ಯಾರಿಗೂ ಎಲ್ಬಿ ಇಲ್ಲ ಆದ್ರ ವಿಷಯ ಬೇರೆ ಇವರು ಸಂಸ್ಕಾರ ಇದೆ ಒಂದು ಸಂಸ್ಕಾರ ಇದರಲ್ಲಿ ಮಾತಿ ಸಂಸ್ಕಾರ ಇದೆ ಸಂಸ್ಕೃತಿ ಇದೆಯಾ ಸಂಸ್ಕೃತಿಯನ್ನ ಸಂಸ್ಕೃತಿಯನ್ನ ಸಂಸ್ಕಾರ ಪ್ರತಿಬಿಂಬಿಸುವವರು ಪ್ರತಿಪಾದಿಸುವವರು ಇವರಿಗೆ ಯೋಗ್ಯತೆ ಬೇಕಲ್ಲ ಇವರಿಗೆ ನಾನು ಈ ವೇದಿಕೆ ಮೂಲಕ ಹೇಳ್ತೇನೆ ಯಾರ ಅಪಪ್ರಚಾರ ಮಾಡಿದ್ರೆ ಖಂಡಿತ ನನ್ಬಿಡುದಿಲ್ಲ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದಾಗ ನಾರಾಯಣ ಧರ್ಮ ಜನ ಜನ ಸರ್ಕಾರಿ ಅಹ್ ವ್ಯವಸ್ಥೆ ಮೂಲಕ ಮಾಡಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ಆಯೋಜನೆ ಮಾಡಿದ್ರೆ ಅಲ್ಲಿ ಗುರುಗಳ ಜನ್ಮದಿ ಕಾಂಗ್ರೆಸ್ ಸರ್ಕಾರ ಅದು ಹೇಳಿಕೆ ಮರ್ತೋಯ್ತು ಅದೇ ಇಟ್ಟಿದ್ದಾರೆ ಅದೇ ಅದೇ ಸರ್ಕಲ್ ಅಲ್ಲಲ್ಲ ಯಾರು ಸರ್ಕಲ್ ನಮ್ಮ ಯಾರು ಕಾಂಗ್ರೆಸ್ ಇದ್ದ ಯಾರು ನಿಮ್ಮವರಿಗೆ ಹೇಳ್ಬೇಡಿ ನಾರಾಯಣಗುರುಗಳಲ್ಲಿ ವಿರೋಧ ಮಾಡಿದ್ರೆ ಒಂದೊಂದು ಭಾಷಣ ಹೇಳಿ ಯಾಕೆಂದ್ರೆ ಸಿದ್ಧಾರ್ಥ ರೀ ಮೊನ್ನೆ ನಮ್ಮ ಇವರಿದ್ದಾರೆ ಯಾರು ನಮ್ಮ ಕೇರಳ ಮಹಾವಿದ್ವಾಂಸ ಎ ಪಿ ಮುಸ್ಲಿ ಯಾರು ಅಂತೇಳಿದ್ದಾರೆ ಅವರಿಗೆ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ ಗೊತ್ತೇ ನಿಮಗೆ ಅವರಿಗೆ ಪ್ರಶಸ್ತಿ ಕಡಿಮೆ ಕೊಟ್ಟಿದ್ದಾರೆ ಗುರುಗಳ ಹೆಸರಲ್ಲಿ ಪ್ರಶಸ್ತಿ ಕೊಟ್ಟಿದ್ದಾರೆ ಭಾತೃತ್ವ ಪ್ರಶಸ್ತಿ ಅಂತ ಕೊಟ್ಟಿದ್ದಾರೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಭಾತೃ ಪ್ರಶಸ್ತಿ ಯಾರಿಗೆ ಕೊಟ್ಟಿದ್ದಾರೆ ನಾರಾಯಣ ಗುರುಗಳ ಸಿದ್ಧಾಂತ ಓದ್ಕೊಳ್ರಿ ಸುಮ್ನೆ ಇಲ್ಲಾದ್ರೆ ಇವರ ಅರ್ಧ ಮಾರ್ಧ ತಿಳ್ಕೊಂಡು ಯಾರು ಅರ್ಧ ಮಾರ್ಧ ತಿಳ್ಕೊಂಡು ಯಾಕೆ ಬಿಲ್ಲ ಸಮಾಜ ಪ್ರತಿಭಟನೆ ಮಾಡಿಲ್ವಾ ಎಲ್ಲಿ ಮೊನ್ನೆ ಮಾಡಿದ ನಿನ್ನೆ ಮಾಡಿದ ಆರ್ ಸಿ ನಾರಾಯಣರು ಎಲ್ಲಿದ್ರು ಅಲ್ಲಿ ಪ್ರತಿಭಟನೆಯಲ್ಲಿ ಗುರುಗಳ ಬಗ್ಗೆ ಅವರಿಗೆ ಅಷ್ಟು ಗೌರವ ಇದ್ರೆ ಸೇರ್ಬೇಕಲ್ಲ ಪಕ್ಷ ಬಿಡಬೇಕಲ್ಲ ಪಕ್ಷದ ವಿಷಯ ಬಿಟ್ಟು ಹೋಗ್ಬೇಕಲ್ಲ ಚೌಕಟ್ಟು ಬಿಟ್ಟು ಇವರು ಏನು ಮಾತಾಡ್ತಾರೆ ಸುಮ್ಮನೆ ನನಗೆ ವಿರೋಧಿಗಳಿದ್ದಾರೆ ಇವರಿಗೆ ವಿರೋಧಿಗಳು ವಿರೋಧಿಗಳಂದ್ರೆ ಅವರೇ ಸುಪಾರಿ ಕೊಟ್ಟದ ಅವರೇ ಕಾಂಗ್ರೆಸ್ನಲ್ಲಿ ಒಂದು ಕೂಟ ಉಂಟಲ್ಲ ಒಂದು ಕೂಟ ಉಂಟು ನನ್ನ ವಿರೋಧಿಗಳು ಅವರ ಸುಪಾರ್ಯತೆ ನಿನ್ನೆ ಪ್ರೆಸ್ ಮಾಡಿದ್ದು ಬಿಜೆಪಿ ಪ್ರೆಸ್ ಅಲ್ಲ ನಿನ್ನೆ ನನ್ನ ವಿರೋಧಿಗಳು ಕಾಂಗ್ರೆಸ್ ಅಲ್ಲಿ ಇದ್ದಲ್ಲ ಕೆಲವರು ಇಲ್ಲ ಅವ್ರಿಗೆ ಏನು ಗೊತ್ತು ನನಗೆ ಬೈದು ಕಾಂಗ್ರೆಸ್ನವರು ಬೈತಾರಂತೆ ನನ್ನನ್ನು ಯಾರು ಒಪ್ಪುದಿಲ್ಲ ಅಂತೆ ಅವರೇ ಹೇಳ್ಕೊಂಡಿದ್ದಾರೆ ಸ್ವಾಮಿ ಅವರ ಸುಪಾರಿತ ನಿನ್ನೆ ಪ್ರೆಸ್ ಮಾಡಿದ್ದು ಬಿಜೆಪಿಯ ಪುತ್ತೂರ ಬಿಜೆಪಿಯ ಪತ್ರಿಕೋಷ್ಠಿ ಅಲ್ಲವೇ ಬಿಜೆಪಿ ಅಲ್ಲ ಸ್ವಾಮಿ ನಿನ್ನೆ ಮಾಡಿದವರು ನಾನು ಬಿಜೆಪಿ ಅಂತ ಹೇಳಿಲ್ಲ ನಿನ್ನೆ ಮಾಡಿದ ಬಿಜೆಪಿ ಇರ್ಬೋದು ಅವರು ನಿನ್ನೆ ಮಾಡಿದ್ರು ಆ ಸುಪಾರಿಯ ಪಡ ಸುಪಾರಿಯ ಒತ್ತಾಸೆಗೆ ಮಾಡಿದ್ದು ನಾನು ಕೇಳ್ತೇನೆ ಸುಪಾರಿಯ ಮತ್ತೆಷ್ಟು ಅಂತ ಹೇಳಿ ಅವರು ನಾಚಿಕೆ ಆಗ್ಬೇಕು ಅವರಿಗೆ ನಾನು ವೆಂಟಿಜ್ ಅವರೇ ಮಾತಾಡುದಿಲ್ಲ ಕಾಂಗ್ರೆಸ್ಗೆ ಅಲ್ಲ ಸ್ವಾಮಿ ನನ್ನ ವಿರೋಧಿಗಳು ಹೇಳಿದ್ ನಾನು ಅದು ಯಾವ ಪಕ್ಷದ ಇದ್ದಾರಲ್ಲ ಇರ್ತಾರಲ್ಲ ನನ್ನ ಪಕ್ಷದಲ್ಲಿ ನನಗೆ ಬೈತಾರೆ ಅಂತ ಹೇಳಿ ಹೇಗೆ ನನ್ನ ನೋಡಿ ಇಲ್ಲೊಂದು ಕೂಟ ಇದೆ ಅದು ಮೊದಲಿನ ನನ್ನ ವಿರುದ್ಧ ಷಡ್ಯಂತ್ರ ಮಾಡ್ತಾ ಇದ್ದೆ ನಾನು ಹೇಳ್ತಾ ಇದ್ದೇನೆ ಕೂಟ ಸಂದರ್ಭಕ್ಕೆ ನಾನು ಹೇಳ್ತೇನೆ ಯಾರು ಅಂತ ಎಲ್ಲರಿದ್ದಾರೆ ಅದು ಪಾರ್ಟಿ ಬಿಡ ಕಾಂಗ್ರೆಸ್ ಕಾಂಗ್ರೆಸ್ ಪಕ್ಷದ ಹೇಗಿದ್ರೆ ಸುಮ್ಮನೆ ಇದೆ ಕಾಂಗ್ರೆಸ್ ಅಲ್ಲಿ ಇಟ್ಕೊಳ್ತೀನಿ ಗೊತ್ತಾಯ್ತಲ್ಲ ಇವರ ಸಿದ್ಧಾಂತಕ್ಕೆ ಇವತ್ತು ಉತ್ತರ ಕೊಟ್ಟರಲ್ಲ ಕರಬದಲ್ಲಿ ಇದೇ ಸುಳ್ಳು ಹೇಳಿಕೊಂಡು ಗೂಡೆ ಬಿಟ್ಟುಕೊಂಡು ಹೋಗಿ ಇವತ್ತು ಏನಾಗಿದೆ ಕರಬದಲ್ಲಿ ಕಾಂಗ್ರೆಸ್ ಮೆಜಾರಿಟಿ ಬಂತು ಮಾಡ್ಲಿಕ್ಕೆ ಹೋಗ್ಬೇಡಿ ರಾಜಕೀಯ ರಾಜ ರಾಜಕೀಯ ಮಾಡಬೇಕು ರಾಜಕಾರಣವಾಗುವ ಒಂದು ನೈತಿಕತೆ ಮೌಲ್ಯ ಇಟ್ಟುಕೊಂಡು ಮಾಡ್ಬಿಡಿ ನಮ್ಮ ತಪ್ಪನ್ನು ಹೇಳಿ ಸುಳ್ಳನ ಹೇಳ್ಕೊಂಡು ಮಾಡುದಂತೆ ನನ್ನ ಬಿಲ್ಲೋ ಸಮಾಜವನ್ನು ನನ್ನ ವಿರುದ್ಧ ಎತ್ತಿ ಕಟ್ಟಿ ನೋಡುವುದಾ ಇವರು ಅದು ಖಂಡಿತ ಸಾಧ್ಯ ಇಲ್ಲ ಇವರಿಗೆ ನಾನು ಅಷ್ಟು ಸ್ಪಷ್ಟವಾಗಿ ಹೇಳಿದ್ದೇನೆ ನಾನು ನಾನು ಹೇಳಿದ ನಿಮ್ಮ ಕೇಳಿ ಯಾರಾದರೂ ನಾನು ನಾರಾಯಣ ಗುರುಗಳ ಸಿದ್ಧಾಂತ ಅಂತ ಕೇಳಿದ್ರೆ ಪ್ರಶ್ನೆ ಮಾಡಿದ ಕೂಡ ನಿಮ್ದು ಸಾವರ್ಕರ ಸಿದ್ಧಾಂತವ ಅಂತ ಪ್ರಶ್ನೆ ಮಾಡಿದ್ರೆ ಎಂತದ್ದಿ ಎಂತದಿ ರಾಜ್ಯಕ್ಕೆ ಅಸ್ತಿತ್ವ ಯಾರು ಇವ್ರು ಕೊಡ್ಬೇಕು ನನಗೆ ರಾಜ ರಾಜ್ಯಕ್ಕೆ ಅಸ್ತಿತ್ವ ನನಗೆ ಗೊತ್ತಿದೆ ಏನು ಮಾಡ್ಬೇಕು ಅಂತ ಹೇಳಿ ಸ್ವಯಂ ಘೋಷಣೆ ನಾಯಕ ನಾನು ಹೇಳಿದ್ರಲ್ಲ ನಾನು ಮಂಡಲ ಪಂಚಾಯತ್ ಈ ಚುನಾವಣೆ ಮಂಡಲ ಪ್ರಧಾನ ಆಗಿದ್ದು ರಾಜ್ಯ ಪ್ರಸಕ್ತಿ ಕೊಟ್ಟಿದ್ದಾನೆ ನಗರಸಭೆಯಲ್ಲಿ ಇಂಡಿಪೆಂಡೆಂಟ್ ಆಗಿ ಎಂತ ಬಂದವ ನ ಒಳಗೆ ನಾನು ನಗರಸಭೆ ಉಪಾಧ್ಯಕ್ಷ ಆಗಿದ್ದೆ ಸಾಹಿತ್ಯ ತಮ್ಮ ಅಧ್ಯಕ್ಷ ಆಗಿದ್ದೆ ವಿರೋಧ ಪಕ್ಷನಾಗಿ ಕೆಲಸ ಮಾಡಿದ್ದಾನೆ ಸಹಕಾರ ಸಂಘದ ಅಧ್ಯಕ್ಷನಾಗ ಕೆಲಸ ಮಾಡಿದ್ದಾನೆ ನಾನು ಸ್ವಯಂ ಅಷ್ಟಿತ್ವ ನಾನು ಜನರ ಮಧ್ಯೆ ಬಂದವ ನೋಡ ಈ ಹೇಳಿರೋ ಮನುಷ್ಯ ಒಬ್ಬ ಓಟಿಗೆ ನಿಲ್ ಇತಿಹಾಸದಲ್ಲಿ ಒಂದು ಚುನಾವಣೆಗೆ ಪಂಚಾಯತಿಗ ಜಿಲ್ಲಾ ಪಂಚಾಯತಿಗ ನಿಂತಿರ್ಲಿ ಒಬ್ಬ ಹೇಳಿದ್ರೆ ಜನ ಪ್ರೆಸ್ ಮಾಡಿದ್ದೇನೆ ನಿನ್ನೇ ಪ್ರೆಸ್ ಮಾಡಿದ್ವಿ ಆ ವ್ಯಕ್ತಿಯ ಬಗ್ಗೆ ಮಾತಾಡ್ಲಿಕ್ಕೆ ನನಗೆ ಮತ್ತು ಅವರಿಗೆ ಆಕಾಶ ಭೂಮಿ ಎಷ್ಟೋ ಅಂತರ ಇದೆ ನಾನು ಯಾಕೆ ಅವರ ವಿಷಯದಲ್ಲಿ ಯಾರು ಹೇಳಿದಾರಾ ಅವರ ಅಸ್ತಿತ್ವಕ್ಕೆ ಅಂತ ಹೇಳಿ ಎಲ್ಲರ ಅಸ್ತಿತ್ವಕ್ಕೆ ಹೊರಡ್ತಾ ಹೊರಡ್ತಾರೆ ಅಸ್ತಿತ್ವವೇ ಹೋಗಿಲ್ಲ ನಮ್ದು ಅರ್ಥ ಆಯ್ತಾ ನನಗೆ ಅಸ್ತಿತ್ವ ಒದಗಿಸ್ಬಿಡ್ಬೇಕಾ ಇವರು ಅಸ್ತಿತ್ವ ಉಳಿಸಿಕೊಳ್ಳಿ ಇಲ್ಲಿ ಕಾಂಗ್ರೆಸ್ ಎಮ್ ಎಲ್ ಎ ಇರೋದು ಬಿಜೆಪಿಯ ಈ ನಾಯಕರುಗಳು ನಷ್ಟು ಅಸ್ತಿತ್ವ ಉಳಿಸಿಕೊಳ್ಳಿ ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಬರುವಾಗ ನಿಂತು ಎಲ್ಲ ಅಸ್ತಿತ್ವ ಉಳಿಸಿಕೊಂಡು ಪ್ರಯತ್ನ ಮಾಡಿ ಪ್ರಯತ್ನ ಮಾಡಿ ತಪ್ಪೇನಿಲ್ಲ ವೈದ್ಯ ಅವಮಾನಿಸಲಿಕ್ಕೆ ಬರಬೇಡಿ ವೇದಿಕೆ ಎಲ್ಲಿಗೆ ಬರಬೇಡಿ ಇವ್ರಿಗೆ ಯೋಗ್ಯತೆ ಇಲ್ಲ ಒಂದು ಚುನಾವಣೆ ಇಲ್ಲರಿ ಹೇಳ್ದವ್ರು ನಿನ್ನ ಹೀಗೆ ಓದಿಕೊಂಡು ಹೇಳ್ತಾ ಇದ್ದಾರೆ ನಾ ನಾರಾಯಣ ಗುರುಗಳ ಸಿದ್ಧಾಂತವನ್ನು ಓದಿ ಹೇಳುದು ನಾನು ನಾರಾಯಣ ಸಿದ್ಧಾಂತವನ್ನು ಬಾಯಿಪಾಟ ಮಾಡಿ ಹೇಳ್ತಾರೆ ಅವರಿಗೆ ಪುಸ್ತಕ ಕಲಿಸ್ತೇನೆ ನಾನು ಪೋಸ್ಟ್ ಅಲ್ಲಿ ಬೇಕಿದ್ರೆ ಅಮೃತ ಸೋಮೇಶ್ವರ ಇನ್ನು ನಿನ್ನ ಒಂದು ಮನುಷ್ಯ ಒಬ್ಬ ಮುಸ್ಲಿಂ ನಾರಾಯಣ ಗುರುಗಳ ಒಂದು ಒಂದು ಗಂಟೆ ನನಗೆ ಚರಿತ್ರೆ ನನಗೆ ತುಂಬಾ ಆಶ್ಚರ್ಯ ಗುತ್ತಿಗೆದಾರರು ಸಾಮಾನ್ಯ ಮನುಷ್ಯ ನಾರಾಯಣ ಗುರುಗಳ ವಿಚಾರವನ್ನು ಕೆಲವು ನನಗೆ ಮಾಹಿತಿ ಕೊಟ್ಟದವ್ರೆ ಒಂದು ಗಂಟೆ ದಿನ ರಾತ್ರಿ ಮಾತಾಡಿದ್ರು ಹೀಗೆ ಮತ್ತು ನಾನು ಹೇಳಿದ ನಾರಾಯಣ ಗುರುಗಳ ಸಿದ್ಧವಂತ ಪ್ರತಿಭೆ ಮಾಡಿಕೊಂಡು ಹೋಗ್ಲಿಕ್ಕೆ ಅಲ್ಲಿ ಇಲ್ಲ ನಾನು ನನ್ನ ಆರೋಪಕ್ಕೆ ಮಾತ್ರ ಉತ್ತರ ಕೊಡುವಂತ ಹೇಳಿದ್ದೇನೆ ಸುದ್ದಿ ಚಾನದ ಸುದ್ದಿಗಾಗಿ My guys are let's go have some fun then Introducing the hot and techy Brezza SCNG, cool new SCNG tech for a cool new generation.